ನಮಸ್ಕಾರ ಸ್ನೇಹಿತರೆ, ರಂಗನಾಯಕ ಚಿತ್ರವನ್ನು ನಿರ್ದೇಶಕರು ಹಾಳು ಮಾಡಿಬಿಟ್ರು. ಗುರುಪ್ರಸಾದ್ ಅವರು ರಂಗನಾಯಕ ಚಿತ್ರವನ್ನು ಹಾಳು ಮಾಡಿಬಿಟ್ರು, ನನಗೆ ಮೋಸ ಮಾಡಿಬಿಟ್ರು ಅಂತೇಳಿ ಮಂತ್ರಾಲಯದಿಂದ ಲೈವ್ ವಿಡಿಯೋ ಮಾಡಿದಂತಹ ನಮ್ಮ ಕನ್ನಡ ಚಿತ್ರರಂಗದ ನವರಸ ನಾಯಕ, ಕನ್ನಡ ಚಿತ್ರರಂಗದಲ್ಲಿ ಹಿರಿಯ ನಟ ಜಗ್ಗೇಶ್ ಅವರು ಲೈವ್ ಮಾಡಿ ನಿರ್ದೇಶಕರ ಮೇಲೆ ಆರೋಪವನ್ನು ಹೊರಿಸ್ತಾರೆ. ಒಂದು ಚಿತ್ರ ಗೆದ್ದಾಗ, ಎದ್ದೇಳ ಮಂಜುನಾಥ ಮಠ ಗೆದ್ದಾಗ ಖುಷಿಪಟ್ಟಂತಹ ಜಗ್ಗೇಶ್ ಅವರು ಆ ಸಿನಿಮಾ ಸೋಲ್ತಾ ಇದೆ ಅಂತಂದಾಗ ನಿರ್ದೇಶಕರ ಮೇಲೆ ಆರೋಪ ಹೊರಿಸೋದು ಎಷ್ಟು ಸರಿ?
ಮೊನ್ನೆ ಒಂದು ಚಿತ್ರ ಮಾಡಿದೆ, ನಿಮಗೆಲ್ಲ ಹರ್ಟ್ ಆಗಿದೆ, ನನ್ನ ತಪ್ಪಿಲ್ಲ. ಒಬ್ಬ ನಿರ್ದೇಶಕನಿಗೆ ನಂಬಿ ನಾನು ಕೆಲಸ ಕೊಟ್ಟಾಗ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅಕಸ್ಮಾತ್ ನಿಮಗೆಲ್ಲ ಬೇಜಾರಾಗಿದ್ರೆ ಕ್ಷಮೆ ಇರಲಿ. ಸಿಗ್ನಲ್ ಸಮಸ್ಯೆ ಇದೆ, ಬೇಜಾರು ಮಾಡ್ಕೋಬೇಡಿ. ಎಷ್ಟು ಸಾಧ್ಯವೋ ಎಲ್ಲರಿಗೂ ಶುಭ ಹಾರೈಸಿ, ಒಳ್ಳೆ ಮಾತಾಡಿ, ದೇವರಲ್ಲಿ ನಂಬಿಕೆ ಇಡಿ. ಎಷ್ಟು ದಿನ ನಮಗೆ ಅನ್ನ ಹಾಕಿ ಸಾಕಿದಂಥ ಚಿತ್ರರಂಗ ಎಲ್ಲರಿಗೂ ಕೂಡ ತುಂಬ ಧನ್ಯವಾದ. ಒಂದು ಕಡೆ ಮಾತನ್ನ ಹೇಳ್ಬಿಡ್ತೀನಿ. ಮೊನ್ನೆ ಒಂದು ಚಿತ್ರ ಮಾಡಿದೆ, ನಿಮಗೆಲ್ಲ ಹರ್ಟ್ ಆಗಿದೆ, ನನ್ನ ತಪ್ಪಿಲ್ಲ, ನಂಬಿಕೆ ಜಾಸ್ತಿ. ಯಾರು ನನ್ನಲ್ಲಿ ಶರಣಾಗತಿಯಾಗಿ ನನಗೆ ಸಹಕಾರ ಮಾಡಿ. ಸಿಗ್ನಲ್ ಭಾಳ ವೀಕ್ ಇದೆ. ಆ ಚಿತ್ರ ಏನು ನಾನು ಮಾಡಿದ್ದೀನಲ್ಲ ಅದು ನನ್ನದಲ್ಲ. ಒಬ್ಬ ನಿರ್ದೇಶಕನಿಗೆ ನಂಬಿ ನಾನು ಕೆಲಸ ಕೊಟ್ಟಾಗ ಆತ ತನಗೊಂದು ಆಸೆ ಇತ್ತು ಅಂತ ಕಾಣುತ್ತೆ. ಆ ಆಸೆ ಪ್ರಕಾರ ಆತ ಆ ಕರ್ತವ್ಯ ನಿರ್ವಹಿಸ್ಬಿಟ್ಟಿದ್ದಾನೆ. ಅದರಲ್ಲಿ ಯಾವುದೂ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅಕಸ್ಮಾತ್ ನಿಮಗೆಲ್ಲ ಬೇಜಾರಾಗಿದ್ರೆ ಕ್ಷಮೆ ಇರಲಿ. ನಾನು ಪ್ರೀಮಿಯರ್ ಪದ್ಮಿನಿ ಅಂತ ಒಳ್ಳೆ ಪಿಕ್ಚರ್ ಕೊಟ್ಟಿದ್ದೀನಿ, 8mm ಕೊಟ್ಟಿದ್ದೀನಿ, ಕಾಳಿದಾಸ ಕನ್ನಡ ಮೇಷ್ಟ್ರನ್ನೂ ಕೊಟ್ಟಿದ್ದೀನಿ. ಇದೊಂದು ಯಾರ್ದೋ ಅಪರಾಧಕ್ಕೆ ನನ್ನ ಮೇಲೆ ನಿಮಗೆ ಬೇಜಾರು ಬೇಡ. ನಿಮಗೆ ಇನ್ನೂ ಉತ್ತಮವಾದಂಥ ಕೃತಿ. ಅವರು ಈ ಒಂದು ಚಿತ್ರದಲ್ಲಿ ಎಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ, I think ಇಂಥ ಕಲಾವಿದರಿಗೆ ಹೆಚ್ಚು ಹೆಚ್ಚು ಅವಕಾಶಗಳು ಅವ್ರೇನು ಕೇಳದೆ ಬೇಕಾಗಿಲ್ಲ. ಅವರ ಪರ್ಫಾರ್ಮೆನ್ಸ್ ನೋಡಿದ್ರೆ ಹುಡ್ಕೊಂಬಂದು ಕೊಡ್ತಾರೆ. ಅಷ್ಟು ಅದ್ಭುತವಾಗಿ ಪರ್ಫಾರ್ಮೆನ್ಸು ಇವರು ಮಾಡಿದ್ದಾರೆ. ಅವರಿಗೆ ನಾನು ಶುಭ ಹಾರೈಸ್ತೀನಿ. ಇನ್ನೂ ಪಾಪ ಚಿತ್ರರಂಗಕ್ಕೆ ಆಗಲಿ. ಇನ್ನು ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ನಾನೇನು ಹೇಳೋದು, ನಿಮ್ಮಿಬ್ಬರು ಕಾಂಬಿನೇಷನ್ನು, ಅನುಪಂದು ನಿಮ್ಮದು ಕಾಂಬಿನೇಷನ್ನು ನನ್ನನ್ನು ಫೇಮಸ್ ಮಾಡಿದ್ರಿ ನೀವು. ನಿಮ್ಮ ಎರಡು, ಹೌದಪ್ಪ, ಅದೇ ಎರಡನ್ನೂ ಕೂಡ ಅವನು ನಮ್ಮ ಜೊತೆ ಅವನು ಆರಂಭ ಮಾಡಿ, ಆತ ಒಳ್ಳೆಯ ಹಾಡುಗಾರ. ಅವನು ಅದೇನು ಗಂಟ್ಲು ಯಾವನ್ಗೂ ಅರ್ಥವೇ ಆಗೋದಿಲ್ಲ, ಅಲ್ಲಿವರೆಗೂ ಆಡ್ತಾನೆ. Thank you ಗುರು, ಈ ಪಿಕ್ಚರ್ ನನ್ನ ಆಸೆ ನೆರವೇರಿಸ್ಬಿಟ್ರಿ. ಆಮೇಲೆ ಯಾವ ಹುಡುಗನ ಬಗ್ಗೆ ನನಗೆ ಅನುಮಾನ ಆಯಿತು, ಅವನು ಪಾಪ ನನಗೆ ಕೈ ತುಂಬ ಸಂಬಳ ಕೊಟ್ಟ. ನನಗದೊಂದು ಭಾಳ ಅನುಮಾನ ಆಯಿತು, ಏನಾದ್ರು ಇವನು ಸ್ವಲ್ಪ ಆ ಅಂದ್ಬಿಟ್ರೆ.
ಗುರುಪ್ರಸಾದ್ ಅವರ ಮೇಲೆ ಆರೋಪ ಹೊರಿಸೋದು ಎಷ್ಟು ಸರಿ? ಆ ಚಿತ್ರವನ್ನು ಇವರೇ ನಿರ್ಮಾಣ ಮಾಡಿದರೆ ಆ ಚಿತ್ರ ಶೂಟಿಂಗ್ ಆಗೋ ಟೈಮಲ್ಲಿ ಇವರ ಕಣ್ಣು ಕಟ್ಟಿ ಅಂತೂ ಶೂಟಿಂಗ್ ಮಾಡಿರೋಕ್ಕಿಲ್ಲ, ಇವರು ಡೈಲಾಗುಗಳನ್ನು ಕಣ್ಣು ಬಾಯಿ ಮುಚ್ಕೊಂಡಂತೂ ಹೇಳಿರೋಕ್ಕಿಲ್ಲ. ಡೈಲಾಗ್ಗಳನ್ನು ಹೇಳಿರ್ತಾರೆ, ಶೂಟಿಂಗಲ್ಲಿ ಭಾಗವಹಿಸಿರ್ತಾರೆ, ಡಬ್ಬಿಂಗಲ್ಲಿ ಭಾಗವಹಿಸಿರ್ತಾರೆ, ಮತ್ತು ಪ್ರೋಮೋನಲ್ಲಿ ನೋಡಿರ್ತಾರೆ, ಪ್ರೀಮಿಯರ್ ಶೋನಲ್ಲಿ ನೋಡಿರ್ತಾರೆ. ಆವಾಗ ಅದು ಸರಿ ಇಲ್ಲ ಅಂತಂದಿದ್ದರೆ ಅದನ್ನು ರೀಶೂಟ್ ಮಾಡಿಸ್ಬೋದಾಗಿತ್ತು, ಅಥವಾ ಚಿತ್ರ ಬಿಡುಗಡೆಗೆ ತಡೆ ಒಡ್ಡಬೇಕಾಗಿತ್ತು. ಇದು ಯಾವುದನ್ನೂ ಮಾಡಲಿಲ್ಲ. ಸಿನಿಮಾ ಸೋಲ್ತು ಅಂದ ತಕ್ಷಣವೇ ಈ ರೀತಿ ಮಂತ್ರಾಲಯದಿಂದ ಲೈವ್ ಮಾಡೋ ಅಂಥದ್ದು ಇದೆಯಲ್ಲ. ವಿಷ್ಣುವರ್ಧನ್ ರವರು, ರಾಜ್ಕುಮಾರ್ ರವರು, ಅಂಬರೀಷ್ ರವರು, ಯಾಕೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಶಾಂತಿ ಕ್ರಾಂತಿ ಸಿನಿಮಾ ಮಾಡಿದ್ರು. ದೊಡ್ಡ ದೊಡ್ಡ ರಜನಿಕಾಂತ್, ನಾಗಾರ್ಜುನ ಹಾಕೊಂಡು ಶಾಂತಿ ಕ್ರಾಂತಿ ಸಿನಿಮಾ ಮಾಡಿದ್ರು. ಅವತ್ತೇ ಮಲ್ಟಿ ಸ್ಟಾರ್, ಅವತ್ತೇ ಬಹುಕೋಟಿ ವೆಚ್ಚದ ಸಿನಿಮಾ ಅದು. ಆ ಸಿನಿಮಾ ಅಟ್ಟರ್ ಫ್ಲಾಪ್ ಆಯಿತು. ಈ ಜಗ್ಗೇಶ್ ಥರ ಆಗಿದ್ರೆ ರವಿಚಂದ್ರನ್ ಏನಾಗಬೇಕಾಗಿತ್ತು? ಇವತ್ತಿಗೂ ಸಹ ರವಿಚಂದ್ರನ್ನು ಚಿತ್ರರಂಗದಿಂದ ಸಾಕಷ್ಟು ಕಳ್ಕೊಂಡಿದ್ರು ಸಹ ಯಾರ ಮೇಲೆ ದೂಷಣೆ ಮಾಡಲಿಲ್ಲ ಅವರು, ಮಾಡ್ತಾ ಇಲ್ಲ ಅವರು. ಇವತ್ತಿಗೂ ಸಹ TV ಕಾರ್ಯಕ್ರಮಗಳಲ್ಲಿ ಅವ್ರ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಇವತ್ತಿಗೂ ಸಹ ಅವರು ಸೋತಿಲ್ಲ, ಇವತ್ತಿಗೂ ಸಹ ಆತ್ಮಸ್ಥೈರ್ಯವನ್ನು ಅವರು ಬಿಟ್ಟಿಲ್ಲ. ಆದರೆ ಜಗ್ಗೇಶ್ ಅವರು ಮಾಡ್ತಾ ಇದ್ದಾರಲ್ಲ, ಮಾತಾಡ್ತಾ ಇದ್ದಾರಲ್ಲ, ಇದು ಒಪ್ಪುವಂಥದ್ದ? ಇದು ಒಪ್ಪುವಂಥದ್ದ? ಜಗ್ಗೇಶ್ ಅವರು ಹಿರಿಯ ನಟರು, ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷರ ನಂತರ ಸ್ಥಾನದಲ್ಲಿ ನಿಲ್ಲುವಂಥವರು. ಇಡೀ ಕನ್ನಡ ಚಿತ್ರರಂಗವನ್ನು ಮುನ್ನಡೆಸಬೇಕಾದಂತಹ ಜಗ್ಗೇಶ್ ಅವರು ಮಾತನಾಡಿರುವಂತಹ ಮಾತುಗಳೆಂಥವು? ಅವರು ರಾಜಕೀಯ ಪ್ರವೇಶ ಮಾಡ್ತಾರೆ, ತುರುವೇಕೆರೆಯಿಂದ MLA ಆಗ್ತಾರೆ, ಬಿ ಫಾರಮನ್ನು ಬಲವಂತದಿಂದ ತಗೊಂಡೋಗಿ ಕಾಂಗ್ರೆಸ್ ಪಕ್ಷದಿಂದ MLA ಆಗ್ತಾರೆ. MLA ಆಗಿ 3 ತಿಂಗಳಿಗೆ ಆಪರೇಷನ್ ಕಮಲಕ್ಕೆ ಒಳಪಟ್ಟು ರಾಜೀನಾಮೆ ಕೊಡ್ತಾರೆ, BJP ಸೇರ್ತಾರೆ, MLC ಆಗ್ತಾರೆ, BMTC ಉಪಾಧ್ಯಕ್ಷರಾಗ್ತಾರೆ, ಈಗ ರಾಜ್ಯಸಭಾ ಸದಸ್ಯರಾಗ್ತಾರೆ. ರಾಜ್ಯಸಭೆಯಲ್ಲೂ ಸಹ ಮಾಹಿತಿ ಇಲ್ಲದಂತಹ ಮಾತುಗಳನ್ನು ಆಡ್ತಾರೆ, ಕಾಂಟ್ರವರ್ಸಿಗಳ ಮಾತುಗಳನ್ನು ಆಡ್ತಾರೆ. ಈ ರೀತಿಯಾಗಿ ಜಗ್ಗೇಶ್ ಅವರು ಸದಾ ಸುದ್ದಿಲಿರ್ತಾರೆ. ಯಾಕೆ ಅಂತಂದರೆ ಅವರಿಗೆ ತಾನು ಯಾವ ಸ್ಥಾನದಲ್ಲಿದ್ದೇನೆ, ನಾನು ಏನು ಮಾತಾಡ್ತಾ ಇದ್ದೇನೆ, ನಾನು ಮಾತಾಡ್ತಿರೋದು ಸರಿನಾ, ನಾನು ಮಾತಾಡ್ತಿರೋದು ತಪ್ಪಾ, ಈ ಯಾವುದನ್ನೂ ವಿಶ್ಲೇಷಣೆ ಮಾಡಿ ವಿವೇಚನೆ ಮಾಡಿ ಮಾತನಾಡುವಂತಹ ತಾಳ್ಮೆ ಕಳ್ಕೊಂಡು ಬಿಟ್ಟಿದ್ದಾರಾ? ಇದು ಜಗ್ಗೇಶರು ಒಬ್ಬ ಕಾಮಿಡಿ ನಟನಾಗಿ, ಒಬ್ಬ ನಾಯಕ ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕರಾಗಿ, ರಾಜಕಾರಣಿಯಾಗಿ ಒಬ್ಬ ಪ್ರಬುದ್ಧತೆಯನ್ನು ಕಾಪಾಡಬೇಕಾದಂತಹ ಜಗ್ಗೇಶ್ ಅವರು ಈ ರೀತಿಯಾಗಿ ಒಬ್ಬ ನಿರ್ದೇಶಕನ ಮೇಲೆ, ರಂಗನಾಯಕ ಚಿತ್ರದ ನಿರ್ದೇಶಕನ ಮೇಲೆ ಆರೋಪ ಹೊರಿಸೋದು ಎಷ್ಟು ಸರಿ? ಇದೇ ಜಗ್ಗೇಶ್ ಅವರು ರಂಗನಾಯಕ ಚಿತ್ರದ ಒಂದು ಬಿಡುಗಡೆಯ ಕಾರ್ಯಕ್ರಮದಲ್ಲೋ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಚೈತ್ರಾ ಕೊಟ್ಟೂರು ಎಂಬ ನಟಿಯ ಬಗ್ಗೆ ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಗೊತ್ತಾ ಅಂತೇಳಿ ಹೇಳಿದ್ದಂಥ ವಿಡಿಯೋವನ್ನು ನೀವು ನೋಡಿದ್ದೀರಿ.
ಇದು ಜಗ್ಗೇಶ್ ಅವರ ತೋತಾಪುರಿ ಸಿನಿಮಾ ಅಂತ ಒಂದು ಬಂದಿತ್ತು. ಆ ಸಿನಿಮಾ ಜನ ನೋಡಲಿಲ್ಲ ಅಂತೇಳಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆ ನಟರುಗಳು ಎಷ್ಟು ಪ್ರೋತ್ಸಾಹ ಕೊಡ್ತಾರೆ, ನಮ್ಮ ಕನ್ನಡದ ನಟರುಗಳು ಪ್ರೋತ್ಸಾಹನೇ ಕೊಡಲ್ಲ ಅಂತೇಳಿ ಪ್ರೆಸ್ ಮೀಟ್ ಮಾಡಿದ್ದು ಇತ್ತು. ನೋಡಿ, ಅವರ ಸಿನಿಮಾ ಗೆದ್ದಾಗ ಖುಷಿ ಪಡುವಂಥದ್ದು, ಅವರ ಸಿನಿಮಾ ದುಡ್ಡು ಮಾಡಿದಾಗ ಖುಷಿ ಪಡುವಂಥದ್ದು, ಆ ಸಿನಿಮಾ ಸೋಲ್ತಾ ಇದೆ ಅಂತಂದಾಗ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸೋದೈತಲ್ಲ, ಇದು ಸರಿಯಾದ ಮಾತುಗಳು ಅಲ್ಲ, ಸರಿಯಾದ ನಡವಳಿಕೆಗಳು ಅಲ್ಲ. ಕನ್ನಡ ಚಿತ್ರರಂಗ ಇವತ್ತು ಅಳಿದು ಹೋಗ್ತಾ ಇದೆ. ಕನ್ನಡ ಚಿತ್ರಗಳನ್ನು ಯಾರೂ ನೋಡ್ತಾ ಇಲ್ಲ. ಕನ್ನಡ ಚಿತ್ರದ ಚಿತ್ರಮಂದಿರಗಳು, ಚಿತ್ರಗಳು ಓಡಿಸುವಂಥ ಚಿತ್ರಮಂದಿರಗಳು ಮುಚ್ಚಲ್ಪಡಲಾಗ್ತದೆ. ಇಂತಹ ಸಮಯದಲ್ಲಿ ಒಬ್ಬ ಹಿರಿಯ ಪತ್ರಕರ್ತನಾಗಿ, ಹಿರಿಯ ಚಲನಚಿತ್ರ ನಟನಾಗಿ ಈ ಚಲನಚಿತ್ರ ರಂಗವನ್ನು ಮುನ್ನಡೆಸಬೇಕಾದಂಥ ಜಗ್ಗೇಶ್ ಅವರು ಈ ರೀತಿಯಾದಂಥ ಲೂಸ್ ಟಾಕಗಳನ್ನು ಮಾಡ್ತಾ ನಿರ್ದೇಶಕನ ಮೇಲೆ ಆರೋಪವನ್ನು ಮಾಡ್ತಾ ಇರೋದು ನೋಡಿದ್ರೆ ಜಗ್ಗೇಶ್ ಅವರು ಇನ್ನೂ ಕಲಿಯಬೇಕಾದದ್ದು ಬಹಳ ಇದೆ. ರವಿಚಂದ್ರನ್ ಅವರ ನೋಡಿ ಕಲಿಯಬೇಕಾದದ್ದು ಬಹಳ ಇದೆ. ಪ್ರಬುದ್ಧತೆಯನ್ನು ಬೆಳೆಸ್ಕೊಳ್ಬೇಕಾಗಿರೋದು ಬಹಳ ಇದೆ. ಸ್ನೇಹಿತರೆ, ಗೆದ್ದಾಗ ಹಿಗ್ಗದೆ, ಸೋತಾಗ ಕುಗ್ಗದೆ ಸರಿಸಮಾನವಾಗಿ ತೆಗೆದುಕೊಂಡು ಹೋಗುವವನೇ ನಿಜವಾದಂತಹ ನಟ, ನಿಜವಾದಂತಹ ಮಾನವ. ಸ್ನೇಹಿತರೆ, ನಿಮ್ಮ AKSHARA MEDIA ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.